ಓಂ ಶ್ರೀಂ ದುಂ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. Actually ಇವತ್ತಿನ ವೀಡಿಯೋನ ಸ್ವಲ್ಪ ನನ್ನ ಮನಸ್ಸು ಭಾರ ಇಟ್ಕೊಂಡು, ಮನಸ್ಸಲ್ಲಿ ನೋವು ಇಟ್ಕೊಂಡು ಆ್ಯಂಡ್ ತುಂಬಾ ಲೈಕ್ ಬೇಜಾರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, because I am really disturbed, ಓಕೆನಾ? Because ಏನು ನಡೀತಾ ಇದೆ ನಮ್ಮ ಇಂಡಿಯಾದಲ್ಲಿ, I guess this is not right. ಇಲ್ಲಿ ಯಾರಿಗೂ ಸೇಫ್ಟಿ ಇಲ್ಲ, ಇಲ್ಲಿ ಯಾರೂ ಸೇಫಾಗಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. I don't know ನಿಮಗೆ ಯಾವ ಥರ ಅನ್ನಿಸ್ತಿದೆ ಅಂತ. ಬಟ್ ಕೋಲ್ಕತ್ತಾ ಇನ್ಸಿಡೆಂಟ್ ಏನಾಯಿತು, ಅದರಿಂದ ನನಗಂತೂ ತುಂಬಾ ಮನಸ್ಸಿಗೆ ಬೇಜಾರಾಗಿದೆ. ನಾನು ಅದ್ರ ಬಗ್ಗೆ ಪೋಸ್ಟ್ ಕೂಡ ಹಾಕಿದ್ದೆ. Guys, it's really very you know ಆ ಟ್ರಾಜಿಡಿ, ತುಂಬಾ ದೊಡ್ಡ ಟ್ರಾಜಿಡಿ ಅದು. ಸೊ ಅಪಾರ್ಟ್ ಫ್ರಮ್ that, ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಗ್ತದೆ ಮನಸ್ಸಿಗೆ. ಬಟ್ ನೀವು ತುಂಬ ಜನ ಕೇಳ್ತಾ ಇದ್ದಾರೆ ರೀಡಿಂಗ್ ಮಾಡಿ ಅಂತ ಹೇಳ್ಬಿಟ್ಟು, ಆ ರೀಸನ್ಗೋಸ್ಕರ ನಾನು ಇಲ್ಲಿ ರೀಡಿಂಗ್ ಮಾಡೋದಕ್ಕೆ ಬಂದೆ. ಬಟ್ ಸ್ಟಿಲ್ ಸೇಫ್ಟಿ ಅನ್ನೋದು ಯಾರಿಗೂ ಇಲ್ಲ. ನಾನು ಇಲ್ಲಿ ಜೆಂಡರ್ ಬಗ್ಗೆ ಮಾತಾಡ್ತಿಲ್ಲ. Even men are not safe, even women are not safe. ಇಲ್ಲಿ ಕೆಲವೊಂದು ಗಂಡಸ್ರಿಗೂ ಕೂಡ ಸೇಫ್ಟಿ ಇಲ್ಲ. ನೀವು ಸ್ವಲ್ಪ ದಿವಸದಿಂದ ನೀವು ಯೋಚನೆ ಮಾಡಿ ನೋಡಿದ್ರೆ, ಪ್ರೈವೇಟ್ ಪಾರ್ಟ್ನ ಯಾವುದೋ ಒಂದು ಡಾಕ್ಟರ್ ಕಟ್ ಮಾಡಿದರು, if you remember. And girls ತಗೊಂಡ್ರೆ ಇಲ್ಲಿ ರೇಪ್, ವೈಲೇಶ್ ವೈಲೇಷನ್ ಈ ಥರ ಎಲ್ಲ ತುಂಬಾ ನಡೀತದೆ. Where is safety guys? ಎಲ್ಲಿದೆ? I think ಜನ ಹ್ಯುಮ್ಯಾನಿಟಿ ಅನ್ನೋದನ್ನ ಮರ್ತ್ಕೊಳ್ತಾ ಇದ್ದಾರೆ. ಆ್ಯಂಡ್ ತುಂಬಾ ಸೀರಿಯಸ್ ಆಗಿ ತುಂಬ ಕಠಿಣವಾದ ಶಿಕ್ಷೆನ ಒಂದು ಏನು ಕಲ್ಪ್ರಿಟ್ ಇದ್ದಾನೆ ಅವನಿಗೆ ಕೊಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. I hope that happens. ಅದಾದರೆ ನನಗೆ ನಿಜವಾಗ್ಲೂ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ. Even I am not feeling safe. ನನಗೂ ಕೂಡ ಒಂದು ಸೇಫ್ಟಿ ಅನ್ನೋದು ನನಗೆ ಫೀಲ್ ಆಗ್ತಾ ಇಲ್ಲ. ಇವಾಗ ಒಂದು ಆಚೆ ಹೋಗ್ಬೇಕಂದ್ರೂ ಕೂಡ ನೂರು ಸತಿ ಯೋಚನೆ ಮಾಡಬೇಕಾಗುತ್ತೆ, ಅಯ್ಯೋ ಎಲ್ಲಿ ಯಾರು ಏನು ಮಾಡ್ತಾರೋ, ಯಾವ ಥರ ಅಟ್ಯಾಕ್ ಆಗುತ್ತೋ, ಏನು ಕತೆನೋ. Because guys, ನೀವು ಎಷ್ಟೇ ಸ್ಟ್ರೆಂತ್ ಇರಲಿ, ನನಗೆ ಒಂದು ಅನ್ಸಿದ್ದು ಒಂದೇ, ನೀವು ಯಾವುದೇ ಹೈಯರ್ ಪೊಸಿಷನ್ನಲ್ಲಿರಲಿ, ನೀವು ಎಷ್ಟೇ ಸ್ಟ್ರಾಂಗ್ ಆಗಿರಲಿ, ವಿಮನ್ ಆರ್ ಜಸ್ಟ್ ವಿಮನ್ ಅನ್ನೋದು ನನಗೆ ಇವಾಗ ಸ್ಟಾರ್ಟ್ ಆಗ್ತದೆ. I was not like this. ನನಗೆ ಯಾವ ಥರ ಅನ್ನೋದು, like women are really powerful ಅನ್ಸೋದು. ಬಟ್ ಇದೆಲ್ಲ ನೋಡ್ತಿದ್ರೆ women is just a woman ಅನ್ನೋ ಟ್ಯಾಗ್ಲೈನಿಗೆ ಬರೋ ಥರ ಆಗ್ಬಿಟ್ಟಿದೆ ಸಿಚುಯೇಷನ್. ನೀವು ಏನೇ ಮಾಡಿದ್ರು like it's not stay safe in there, I think so. So okay, let's start our reading. Let's continue with our reading. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಆ್ಯಕ್ಚುಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಆಲ್ರೆಡಿ ಅದನ್ನೆಲ್ಲ ನೋಡಿರ್ತೀರಾ, like what they are going to tell you ಅಂತ. So yeah, let's check what are they gonna see, what are gonna see. ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರು ಏನು ಮುಚ್ಚಿಡ್ತಾ ಇದ್ದಾರೆ ಅಂತ ಚೆಕ್ ಮಾಡೋಣ. ಅವ್ರ ಮನಸ್ಸಿನ ಮಾತು ಏನು, ಅವ್ರು ನಿಮ್ಮ ಹತ್ರ ಏನು ಹೇಳ್ಕೊಳಕ್ಕೆ ಆಗ್ತಿಲ್ಲ ಅನ್ನೋದನ್ನ let's check. ಏನೋ please tell me the strength.
Wow, okay. So ಇಲ್ಲಿ ನಿಮ್ಮ ಪರ್ಸನ್ ಏನಿದ್ದಾರಲ್ಲ, ಅವರು ಥರ್ಡ್ ಪಾರ್ಟಿ ಜೊತೆಗೆ ಎಲ್ಲೋ ಒಂದು ಕಡೆ ಇಲ್ಲಿ ಹೋಗಿರೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ಬಟ್ ಏನಾಗ್ತಿದೆ ಇಲ್ಲಿ, ನಿಮ್ಮ ಪರ್ಸನ್ಗೆ ನೀವು ಒಂದು ಸ್ಟ್ರೆಂತ್ ಆಗಿದ್ರಿ, ನೀವು ಒಂದು ತುಂಬಾ ಸ್ಟ್ರಾಂಗ್ ಬಾಂಡಿಂಗ್ ಆಗಿತ್ತು. ಸೊ ಇಲ್ಲಿ ಮತ್ತೆ ವಾಪಸ್ ನಿಮ್ಮ ಜೊತೆ ಅದು ನ್ಯೂ ಬಿಗಿನಿಂಗ್ ಮಾಡೋಕ್ಕೋಸ್ಕರ ಮತ್ತೆ ಅವ್ರು ಹಿಂತಿರುಗಿ ನೋಡ್ತಾ ಇದ್ದಾರೆ. Because they want a new beginning with you. Are you ready? ನೀವು ರೆಡಿ ಇದ್ದೀರಾ? ಇಲ್ಲಿ ನಿಮ್ಮ ಪರ್ಸನ್ ಬೇರೆಯವ್ರ ಕಡೆಗೆ ಆ್ಯಕ್ಷನ್ ಏನೋ ತೊಗೊಂಡಾಗಿದೆ, ಬಟ್ ನೀವು ಅದನ್ನು ಅಕ್ಸೆಪ್ಟ್ ಮಾಡ್ತೀರಾ? ಸೊ ಅವರ ಮನಸ್ಸಲ್ಲಿ ಏನಿದೆ ಅಂತ ಅಂದರೆ, ಅವ್ರು ಏನು ಹೇಳೋಕ್ಕೆ ಬಯಸ್ತೀರಾ ಅಂತಂದರೆ, ನೀವು ನನ್ನ ಒಂದು ಸ್ಟ್ರೆಂತ್ ಆಗಿದ್ರಿ, ನೀವು ನನ್ನನ್ನು ತುಂಬಾ ಸ್ಟ್ರಾಂಗಾಗಿ ನೋಡ್ಕೊಂಡ್ರಿ, ಬಟ್ ಎಲ್ಲೋ ಒಂದು ಕಡೆ ನಾನು ಅದನ್ನ ಕಳ್ಕೊಳ್ತಾ ಇದ್ದೀನಿ, ಬನ್ನಿ ವಾಪಸ್ ಮತ್ತೆ ನಾವಿಬ್ಬರು ಹೊಸ್ದಾಗಿ ಸ್ಟಾರ್ಟ್ ಮಾಡೋಣ, ಅಥವಾ ಬಾ ಮತ್ತೆ ವಾಪಸ್ ಸ್ಟಾರ್ಟ್ ಮಾಡೋಣ, ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲೋ ಬೇರೆ ಕಡೆ ಆ್ಯಕ್ಷನ್ ತೊಗೊಂಡು ಬೇರೆ ಪರ್ಸನ್ ಹತ್ರ ಹೋಗಿ ನನ್ನ ಜೀವನದಲ್ಲಿ ತುಂಬಾ ಡ್ರಾಸ್ಟಿಕ್ಕಾಗಿ ಚೇಂಜಸ್ ಆಯಿತು, ತುಂಬಾ ದೊಡ್ಡ ಕಹಿ ಘಟನೆ ನಡೀತು. ಸಿ ಇಲ್ಲಿ ಹೊಗೆ ಹೊರಡ್ತಾ ಇದೆ, ರೈಟ್? That's because ಅವ್ರು ತೊಗೊಂಡಿರೋಂಥ ನಿರ್ಧಾರ ತಪ್ಪು. ಇಲ್ಲಿ ಇವ್ರು ತೊಗೊಂಡಿರೋಂಥ ನಿರ್ಧಾರಕ್ಕೆ ಇಲ್ಲಿ ಅನುಭವಿಸ್ತಾ ಇದ್ದಾರೆ ಆಲ್ರೆಡಿ. ಓಕೆ, ನಾವು ಸೊ ಇವಾಗ ಎಲ್ಲೊಂದು ಕಡೆ ಅವ್ರನ್ನ ಮಿಸ್ ಮಾಡ್ಕೊಂಡು ಮತ್ತೆ ವಾಪಸ್ ನಿಮ್ಮನ್ನ ಕರೀತಾ ಇದ್ದಾರೆ. So let's clarify these cards. Please tell me the strength ಯಾಕಿದೆ, ಸ್ಟ್ರೆಂತ್ ಯಾಕಿದೆ ಇಲ್ಲಿ ಕ್ಲಾರಿಫೈ ಮಾಡಿ, ಯಾಕೆ ಈ ಥರ ಹೇಳ್ತಾರೆ? ಹ್ಮ್ ಸಿ ಅವ್ರಿಗೆ ಏನು ಗೊತ್ತಾ, two two kings in some in same reading. Okay okay okay. ಅವರು ನಿಮ್ಮ ಜೊತೆ ಪ್ರತಿಯೊಂದು ಕಳೆದ ಕ್ಷಣಗಳಾಗಿರ್ಬೋದು, ಅವ್ರು ನಿಮಗೋಸ್ಕರ ತೊಗೊಳ್ತಾ ಇದ್ದಿದ್ದ ಆ್ಯಕ್ಷನ್ಗಳಾಗಿರ್ಬೋದು, ಆ್ಯಂಡ್ ನೀವಿಬ್ಬರು ಕಳೆದಿದ್ದ ಕ್ಷಣಗಳಿರ್ಬೋದು, ಎಲ್ಲೋ ಒಂದು ಕಡೆ ನೀವಿಬ್ಬರು ಬಾಂಡಿಂಗ್ ಇತ್ತಲ್ಲ ತುಂಬಾ ಸ್ಟ್ರಾಂಗೆಸ್ಟ್ ಆಗಿತ್ತು ಅಂತ ಇಲ್ಲಿ ನಿಮ್ಮ ಪರ್ಸನ್ ಅದು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. Because ಏನೇ ಆದ್ರೂ ಅದಕ್ಕೆ ನೀವು ಆ್ಯಕ್ಷನ್ ತೊಗೊಳ್ತಾ ಇದ್ರೆ, ನೀವು ಅದನ್ನು ಸರಿ ಮಾಡ್ತಾಯಿದ್ರಿ, ನೀವು ಅದನ್ನು ಸಾಲ್ವ್ ಮಾಡ್ತಾಯಿದ್ರಿ. ಬಟ್ ಇವಾಗ ಅವ್ರ ಲೈಫಲ್ಲಿ ಏನಾದ್ರೂ ಅವ್ರಿಗೊಂದು ಸಪೋರ್ಟ್ ಅನ್ನೋದು ಸಿಗ್ತಾ ಇಲ್ಲ, ಅವ್ರ ಲೈಫಲ್ಲಿ ಏನಾದರೂ ಅವ್ರಿಗೊಂದು ಸ್ಟ್ರೆಂತ್ ಅನ್ನೋದು ಸಿಗ್ತಾ ಇಲ್ಲ. ಸೊ ಹಾಗಾಗಿ I am sorry, please ವಾಪಸ್ ಬಾ ಅಂತ ಕೂಡ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಇಲ್ಲಿ ಅವ್ರು ತುಂಬ ಮಿಸ್ ಮಾಡ್ಕೊಳ್ತಾರೆ, ತುಂಬಾ ಮಿಸ್ಸಿಂಗ್ ಎನರ್ಜಿ ಇದೆ ನನ್ನ ಪ್ರಕಾರ. ಬಟ್ ಅವ್ರ ಮನ್ಸು ಬಿಚ್ಚಿ ಹೇಳ್ಕೊಳ್ತಾ ಇಲ್ಲ. ಇಲ್ಲಿ ಅದೇ ಹೇಳ್ತಾ ಇರೋದು ನಾನು, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅವ್ರ ಈಗೋಯಿಂದ ಅವ್ರು ಅವ್ರು ಹೇಳ್ತಾ ಇದ್ದಾರೆ, because of his ಈಗೋ, ದೌಲತ್ ತೋರಿಸ್ಕೊಂಡೇನೋ ಹೋಗ್ಬಿಟ್ರು ನಿಮ್ಮನ್ನ ಬಿಟ್ಟು ಚೆನ್ನಾಗಿರ್ತೀನಿ ಅಂತ. ಬಟ್ ಇವಾಗ ಅವರ ಲೈಫಲ್ಲಿ ಇವಾಗ ತೊಂದರೆ ಕಾಣಿಸ್ಕೊಳ್ತಿರೋದ್ರಿಂದ ಎಲ್ಲೋ ಒಂದು ಕಡೆ ಅವ್ರಿಗೆ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಅವ್ರಿಗೆ ಎಲ್ಲೋ ಒಂದು ಕಡೆ ತೋರಿಸ್ಕೊಳಕ್ಕೆ ಆಗ್ತಿಲ್ಲ ನಿಮ್ಮ ಮೇಲೆ ಏನು ಫೀಲಿಂಗ್ಸ್ ಇದೆ ಅಂತ. ಬಟ್ ಇಲ್ಲಿ ನಿಮ್ಮ ಜೊತೆ ಕಳೆದಿರೋ ಕ್ಷಣಗಳು ಅಥವಾ ನೀವು ಏನೇನೆಲ್ಲ ನೀವು ಈ ಪರ್ಸನ್ಗೆ ಕೊಟ್ಟಿದ್ರಲ್ಲ ಈ ರಿಲೇಷನ್ಶಿಪ್ಪಲ್ಲಿ, ಅದನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಎಲ್ಲೋ ಒಂದು ಕಡೆ ಅನ್ನಿಸ್ತದೆ ಇಲ್ಲಿ ನಾನು ಬೇರೆಯವ್ರಿಗೆ, ಇಲ್ಲಿ ನೀವು ಇದ್ರೂ ಕೂಡ ಬೇರೆಯವ್ರಿಗೆ ಟೈಮ್ ಕೊಟ್ಟು ಬೇರೆಯವ್ರಿಗೆ ನಾನು ನನ್ನ ಏನು ಏನೆಲ್ಲ ಇತ್ತು ಅವ್ರ ಹತ್ರ, ಲೈಕ್ ಫಾರ್ ಎಕ್ಸಾಂಪಲ್ ಅವರ ಟೈಮ್ ಇರ್ಬೋದು, ಲವ್ ಇರ್ಬೋದು, ಕೇರ್ ಇರ್ಬೋದು, ಈ ಪ್ರತಿಯೊಂದನ್ನು ಇನ್ನೊಬ್ರು ಕೊಟ್ಬಿಟ್ಟು ಇಲ್ಲಿ ಎಲ್ಲೊಂದು ಕಡೆ ನಿಮಗೆ ಕಡಿಮೆ ಮಾಡಿ ನಿಮ್ಮನ್ನು ಕಳ್ಕೊಂಡೆ ಅನ್ನೋ ಥರ ಫೀಲ್ ಆಗ್ತಾ ಇದೆ ನಿಮ್ಮ ಪರ್ಸನ್ಗಿಲ್ಲಿ. ಸೊ ಅವರು ಮಾಡಿದ ತಪ್ಪು ಅವ್ರಿಗೆ ಇವಾಗ ರಿಯಲೈಸ್ ಆಗ್ತಾ ಇದೆ ಎಲ್ಲೋ ಒಂದು ಕಡೆ. ಸೊ ಇವಾಗ ನಾನು ಆ್ಯಕ್ಷನ್ ತೊಗೊಳ್ಬೇಕು ನನ್ನ ಪರ್ಸನ್ ಕಡೆಗೆ, ನಾನು ತುಂಬಾ ಸೆಲ್ಫ್ ಒಬ್ಸೆಸ್ಡ್ ಆದೆ, ನಾನು ನನ್ನ ಬಗ್ಗೆ ಯೋಚನೆ ಮಾಡಿದೆ, ನಾನು ನನ್ನ ಪಾರ್ಟ್ನರ್ ಬಗ್ಗೆ ಯೋಚನೆ ಮಾಡಿಲ್ಲ, ಅವ್ರು ನನಗೆ ಏನು ಕೊಟ್ಟರು ಅದನ್ನು ನಾನು ಯೋಚನೆ ಮಾಡಲಿಲ್ಲ, ನಾನು ಯಾವ ಥರ ಮಾ ಯಾಕೆ ಈ ಥರ ಮಾಡಿಬಿಟ್ಟೆ ಅನ್ನೋ ಥರ ಒಂದು ಫೀಲ್ ಬರ್ತಾ ಇದೆ ಇಲ್ಲಿ, ಓಕೆನಾ? So you are the strength. So the fool ಯಾಕಿದೆ ಯೂನಿವರ್ಸಲ್ಲಿ? Okay, so they are manifesting you. ಇವಾಗ ಅವ್ರು ನಿಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಇವಾಗ ಆಲ್ರೆಡಿ ಕಳ್ಕೊಂಬಿಟ್ಟಿದ್ದಾರೆ ನಿಮ್ಮನ್ನ ಅವ್ರ ಲೈಫಿಂದ, ಓಕೆನಾ? So they have already lost you right now, but they are manifesting. ಇವಾಗ ಏನು, ಇವಾಗ ಫೀಲಿಂಗ್ಸ್ ಅವ್ರಿಗೆ ಗೊತ್ತು, ನಿಮ್ಮ ಮನಸ್ಸಲ್ಲಿ ಇನ್ನೂ ಎಲ್ಲೋ ಒಂದು ಕಡೆ ಆ ಫೀಲಿಂಗ್ಸ್ ಅನ್ನೋದಿದೆ, ನೀವು ಅವ್ರನ್ನ ಕಂಪ್ಲೀಟಾಗಿ ಬಿಟ್ಕೊಟ್ಟಿಲ್ಲ, ಇನ್ನೂ ನೀವು ಅವ್ರನ್ನ ಇಷ್ಟಪಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಇವಾಗ ಏನು ಇಲ್ಲಿ ಉಳಿದಿದೆಲ್ಲ ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆ ನ್ಯೂ ಬಿಗಿನಿಂಗ್ ಆಗೋಕ್ಕೆ. ಅವ್ರಾಗ ಅವ್ರಿಗೆ ಧೈರ್ಯ ಬಂದು ಹೇಳ್ಕೊಳ್ಳೋ ಥರ ಅವ್ರಿಗೆ ಧೈರ್ಯ ಇಲ್ಲ, ಬಟ್ ಇಲ್ಲಿ ಮ್ಯಾನಿಫೆಸ್ಟ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ನೀವಾಗ ನೀವೇ ವಾಪಸ್ ಬರ್ತೀರಾ, ಪ್ರತಿಯೊಂದು ಸಾಲ್ವ್ ಮಾಡ್ತೀರಾ ಅನ್ನೋದೊಂದು ಮನೋಭಾವನೆ ಈ ಪರ್ಸನ್ಗೆ ಇದೆ ಇಲ್ಲಿ. ಅದೇ ನಿಮಗೆ ಬಿಟ್ಟಿದ್ದು. ಇವರ ಒಂದು ಸೆಲ್ಫ್ ಒಬ್ಸೆಷನ್, ಇವರ ಒಂದು ದೌಲತಿಂದ ನಿಮ್ಮನ್ನ ಕಳ್ಕೊಂಡಿಯಾರ, ಅದು ನೀವು ಮರಿಬಾರ್ದು. ಬಟ್ ಇಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ ಬಂದರು ಅಂತ ನೀವು ಅಕ್ಸೆಪ್ಟ್ ಮಾಡಿದ್ರೆ ಅದು ನಿಮ್ಮ ತಪ್ಪಾಗುತ್ತೆ, ನಾನು ಈಗಲೇ ಹೇಳ್ತಾ ಇದ್ದೀನಿ ತುಂಬ ಜನಕ್ಕೆ. ಬಟ್ ಇಲ್ಲಿ ಆ್ಯಕ್ಷನ್ ತೊಗೊಳ್ಳೋ ಥರ ನನಗಂತೂ ಇಲ್ಲಿ ಏನಿಲ್ಲ ಅನ್ನಿಸ್ತಾ ಇಲ್ಲ, because ಇದು ಬರೀ ಜಸ್ಟ್ ಥಾಟ್ಸ್ ಅಷ್ಟೇ, ಬರೀ ಥಿಂಕ್ ಮಾಡ್ತಾ ಇದ್ದಾರೆ ನಾ ಅವ್ರು ಮಾಡಿದ ತಪ್ಪನ್ನ ಅಥವಾ ಏನೇನೆಲ್ಲ ಆಯಿತು ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಬಿಟ್ಟರೆ like they want have a new beginning with you. ಅದಕ್ಕೋಸ್ಕರ ಅವ್ರು ಮ್ಯಾನಿಫೆಸ್ಟ್ ಮಾಡ್ತಾರೆ ನಿಮ್ಮ ಜೊತೆ ಒಂದು ಹೊಸ ಜರ್ನಿನ ಸ್ಟಾರ್ಟ್ ಮಾಡಬೇಕು, ನಿಮ್ಮ ಜೊತೆ ಒಂದು ಹೊಸದಾಗಿ ಪ್ರತಿಯೊಂದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಇಲ್ಲಿ ನಿಮ್ಮ ಪರ್ಸನ್ ಕಾಯ್ತಾ ಇದ್ದಾರೆ. Like they are just want to stick that, but ಅಷ್ಟು ಧೈರ್ಯ ಇಲ್ಲ ನಿಮ್ಮ ಹತ್ರ ಬಂದು ಆ ಸ್ಟೆಪ್ ತೊಗೊಳಕ್ಕೆ, ಅಥವಾ ನಿಮ್ಮ ಹತ್ರ ಬಂದು ಅಪಾಲಜಿ ಕೇಳೋಕ್ಕೆ, ಅಥವಾ ನಿಮ್ಮ ಹತ್ರ ಬಂದು ಒಂದು ಪ್ರಪೋಸಲ್ನ ಕೊಡೋಕ್ಕೆ ಅವ್ರಿಗೆ ಅಷ್ಟು ಧೈರ್ಯ ಸಾಕಾಗ್ತಾ ಇಲ್ಲ. ಸೊ ಏನೇ ಮಾಡಿದ್ರು ನಿಮ್ಮ ಹಿಂದ್ಗಡೆ ನಿಮಗೆ ಕದ್ದು ಮುಚ್ಚಿ ಹೇಳ್ತಾರಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ತುಂಬ ಜನ ಅವ್ರ ಲೈಫಲ್ಲಿ ಮೂವ್ ಆನ್ ಕೂಡ ಆಗಿದ್ದಾರೆ. ಯಾರ್ಯಾರೆಲ್ಲ ಮೂವ್ ಆನ್ ಆಗಿದ್ದಾರೆ ಅವ್ರಿಗೆ ರಿಗ್ರೆಟ್ ಆಗ್ತಾಯಿದೆ ನಿಮ್ಮನ್ನ ಬಿಟ್ಟು ಮೂವ್ ಆನ್ ಆಗಿದ್ದಕ್ಕೆ, ಓಕೆನಾ? ಸೊ they are just thinking Ki like ನಾನು ಏನು ಮಾಡಲಿ ಇವಾಗ, should I go, should I not go. ಅವ್ರ ಹತ್ರ ಪ್ರತಿಯೊಂದು ಗೊತ್ತಿದೆ, ಅವ್ರಿಗೆ ಪ್ರತಿಯೊಂದು ಗೊತ್ತಿದೆ. ಲೈಕ್ ನಿಮ್ಮನ್ನೇ ಯಾವ ಥರ ಕದ ಕನ್ವಿನ್ಸ್ ಮಾಡಬೇಕು, ನಿಮ್ಮನ್ನು ಯಾವ ಥರ ರಿಕ್ವೆಸ್ಟ್ ಮಾಡಬೇಕು, ಪ್ರತಿಯೊಂದು ತಿಳ್ಕೊಂಡಿದ್ರು ಕೂಡ ಅವ್ರಿಗೆ ಧೈರ್ಯ ಸಾಕಾಗ್ತಾ ಇಲ್ಲ ನಿಮ್ಮ ಮುಂದೆ ಬಂದು ಮಾತಾಡೋದಕ್ಕೆ. So they should have that strength. ಇಲ್ಲಿ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ತುಂಬಾ ರಿಗ್ರೆಟಿಂಗ್ ಎನರ್ಜಿ ಇದೆ, ತುಂಬಾ ಡಿಪ್ರೆಸಿಂಗ್ ಎನರ್ಜಿ ಇದೆ. ಎಲ್ಲೊಂದು ಕಡೆ ಮನಸ್ಸಲ್ಲಿ ಬೇಜಾರು, ಕಳ್ಕೊಂಡಿದ್ದು ನೋವು ಇವಾಗ ಕಾಣಿಸ್ತದೆ ಅವರ ಎನರ್ಜೀಸಲ್ಲಿ. ಲೈಕ್ ತುಂಬ ಜನಕ್ಕೆ ಇದು ರಿಗ್ರೆಟ್ ಇರಲಿಲ್ಲ, ಬಟ್ ಇವಾಗ ಎಲ್ಲೊಂದು ಕಡೆ ಅವ್ರ ಲೈಫಲ್ಲಿ ಆಗ್ತಿರೋ ಸಿಚುವೇಶನ್ಗೆ ರಿಗ್ರೆಟ್ ಸ್ಟಾರ್ಟ್ ಆಗ್ತಾ ಇದೆ, ಓಕೆನಾ? So the king of wands ಯಾಕಿದೆ ಯೂನಿವರ್ಸಲ್ಲಿ, ರಿವರ್ಸಲ್ಲಿ ಯಾಕಿದೆ?
Queen of Wands. Wow, ಇಲ್ಲಿ ನೀವು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಪಾರ್ಟ್ನರ್ ಬಿಟ್ಟು ಹೋದರೂ ಕೂಡ, ಸಿ ನಿಮ್ಮ ಪಾರ್ಟ್ನರ್ ವಾಕ್ ಅವೇ ಮಾಡಿದ್ರು ಕೂಡ ಇಲ್ಲಿ ನೀವು ಇವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್ ಬಂದೇ ಬರ್ತಾರೆ, ಅವ್ರಿಗೆ ಎಲ್ಲೇ ಹೋದರೂ ನನ್ನ ಹತ್ರ ಬಂದೇ ಬರ್ತಾರೆ ಅಂತ. ಸೊ ಇವಾಗ ಇವ್ರಿಗೆ ಏನು ಅನ್ನಿಸ್ತದೆ, ನೀವು ಇಲ್ಲಿ ವೆಯ್ಟ್ ಮಾಡ್ತೀರಾ ಅಂತಲೂ ಗೊತ್ತು, ಬಟ್ ಇಲ್ಲಿ ವಾಕ್ ಅವೇ ಮಾಡಿಬಿಟ್ಟಿದ್ದಾರಲ್ಲ, ಸೊ ಅದರಿಂದ ಇವ್ರಿಗೂ ಎಲ್ಲೋ ಒಂದು ಸ್ವಲ್ಪ ಮುಜುಗರ. ಇವೊಂದು ನನ್ನ ಪರ್ಸನ್ ನನಗೆ ವೆಯ್ಟ್ ಮಾಡ್ತಿದ್ದಾರೆ, ಬಟ್ ನಾನು ಹೋಗೋ ನನಗೆ ಹೋಗೋ ಅರ್ಹತೆ ಇದೆಯಾ, ನನಗೆ ನಾನು ಹೋಗ್ಬೋದಾ, ನಾನು ಆ್ಯಕ್ಷನ್ ತೊಗೊಂಡಿದ್ದು ಸರಿಯಾಗಿತ್ತಾ, ಅಥವಾ ನಾನು ತಪ್ಪಾಗಿರೋ ನಿರ್ಧಾರ ತಗೊಂಡ್ನಾ, ಏನು ಮಾಡಲಿ ಇವಾಗ? ಇವಾಗ ಆಲ್ರೆಡಿ ನನ್ನ ಲೈಫಲ್ಲಿ ದೊಡ್ಡ ದೊಡ್ಡದಾಗಿ ಏನೇನೋ ಪ್ರಾಬ್ಲಮ್ ಆಗ್ತಾಯಿದೆ, ಬಟ್ ಇವಾಗ what next? So please ಇವಾಗ ನೀವೇ ವಾಪಸ್ ಬನ್ನಿ ಅಂತ ಕೇಳ್ತಾ ಇದ್ದಾರೆ. ಅವ್ರಾಗ ಅವರೇ ಆ್ಯಕ್ಷನ್ ತೊಗೊಳ್ಳೋಕ್ಕೆ ಅಂತ ಏನೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಅವ್ರು ತೊಗೊಳ್ತಾ ಇಲ್ಲ. ಲೈಕ್ ತೊಗೊಳ್ತೀರಾ ನೀವು ನಿಮ್ಮ ಪರ್ಸನ್ ಕಡೆ action? Let me know in the comment section. ಅಕಸ್ಮಾತ್ ನೀವೇನಾದ್ರು ನಿಮ್ಮ ಪರ್ಸನ್ ಕಡೆಗೆ ಆ್ಯಕ್ಷನ್ ತೊಗೊಳ್ಳೋದಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಎಸ್ ಮೇಡಮ್ ನಾವು ತೊಗೊಳ್ತೀವಿ ಅಂತ. ಇಲ್ಲ ಅಂತಂದರೆ ನೋ ಮೇಡಮ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇಲ್ಲಿ ವಾಕವೇ ಮಾಡಿದ್ರಲ್ಲಿ ಇವ್ರಿಗೆ ಎಲ್ಲೋ ಒಂದು ಕಡೆ ಬೆಟರ್ ಸಿಗುತ್ತೆ ಅಂತ ವಾಕವೇ ಮಾಡಿದ್ರು, ಬಟ್ ಇವ್ರಿಗೆ ಇಲ್ಲಿ ಬೆಟರ್ ಸಿಗಲಿಲ್ಲ. ಇವ್ರೇನು ವಾಕವೇ ಮಾಡಿದ್ರು ಅದು ತುಂಬಾ ಕೆಟ್ಟದಾಗಿತ್ತು ಆ ಪರ್ಸನ್ ಹತ್ರ. ಲೈಕ್ ತುಂಬಾ ಮ್ಯಾನಿಪ್ಯುಲೇಷನ್, ತುಂಬಾ ಡಾಮಿನೇಷನ್, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು. ಆಮೇಲೆ ತುಂಬಾ ಸ್ಟ್ರಗಲ್ಸ್ ಇತ್ತು ಈ ಈ ರಿಲೇಷನ್ಶಿಪ್ಪಲ್ಲಿ. ಪಾಸ್ಟ್ ಏನು ಥರ್ಡ್ ಪಾರ್ಟಿ ಜೊತೆ ಇದ್ರಲ್ಲ, ಆ ರಿಲೇಷನ್ಶಿಪ್ಪಲ್ಲಿ ತುಂಬಾ ಸ್ಟ್ರಗಲ್ಸ್ ಇದೆ. ಇವ್ರು ತುಂಬ ಪ್ಯಾಷನೇಟಲ್ಲಿ ವಾಕವೇ ಮಾಡಿದ್ರು, ಓ ಇಲ್ಲ ನಾನು ನಾನು ತುಂಬ ಚೆನ್ನಾಗಿರ್ತೀನಿ, ನನ್ನ ಜೀವನ ಆ ಪಾರ್ಟ್ನರ್ ಜೊತೆ ಚೆನ್ನಾಗಿರುತ್ತೆ, ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಬಟ್ ಇಲ್ಲ, ನನಗೆ ಇಲ್ಲಿ ತುಂಬ ಇಲ್ಲಿ ಲೈಕ್ ಅಗ್ರೆಷನ್ ಕಾಣಿಸ್ತಾ ಇದೆ ನಿಮ್ಮ ಸೈಡಿಂದ. ನೀವು ತುಂಬ ಕೋಪದಿಂದ ಇದ್ದೀರಾ, ನಿಮ್ಮಲ್ಲಿ ತುಂಬ ಕೋಪ ಕಾಣಿಸ್ತಿದೆ ನನಗೆ. ಯಾಕೆ ಆ ಕೋಪ? ಅದು ಬಿಟ್ಟರೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ ರಿಗ್ರೆಟ್ ಕಾಣಿಸ್ತದೆ, ಲೈಕ್ ತುಂಬಾ ಪಶ್ಚಾತ್ತಾಪ ಅಂತಾರೆ ಗೊತ್ತಾ, ಆ ಎನರ್ಜೀಸ್ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಹೇಳ್ತಾರೆ. ಲೈಕ್ ಬೆಗ್ಗಿಂಗ್ ಎನರ್ಜಿ ಇದೆ, ಪ್ಲೀಸ್ ಬೇಡ ಬಾ ವಾಪಸ್ ಬಂದ್ಬಿಡು, ನನಗೆ ನಾನು ಬರಲ್ಲ ಬಟ್ ನೀನಾಗ ನೀನು ವಾಪಸ್ ಬಾ ಅನ್ನೋ ಥರ ಎನರ್ಜೀಸ್ ನನಗಿಲ್ಲಿ ಸಿಗ್ತಾ ಇದೆ, ಓಕೆನಾ? So let's see what would do they wanna say. ಅವರು ನಿಮಗೆ ಏನು ಹೇಳಕ್ಕೆ ಬಯಸ್ತಾ ಇದ್ದಾರೆ? Wait, let me take out these cards. Will clarify these cards also. ನಾನು ಇದನ್ನು ಕೂಡ ಕ್ಲಾರಿಫೈ ಮಾಡ್ತೀನಿ. ಸೊ ಪ್ಲೀಸ್ ಹೇಳಿ, ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ? I love touching you all over. ನಿಮ್ಮನ್ನು ಅವ್ರು ಮುಟ್ಟೋದಕ್ಕೆ ಬಯಸ್ತಾ ಇದ್ದಾರೆ. Okay, what's next?
I learn something new from you every day. ಅವ್ರು ನಿಮ್ಮಿಂದ ಪ್ರ ಪ್ರತಿದಿನ ಏನೋ ಹೊಸ್ದಾಗಿ ಕಲಿತಾರಂತೆ. Last thing is you are the light in my life. ನೀವು ಅವರ ಜೀವನದಲ್ಲಿ ಒಂದು ಬೆಳಕಾಗಿದ್ದರಂತೆ. ಸೊ ಈ ಥರ ಏನಕ್ಕೆ ಹೇಳ್ತಾ ಇದ್ದಾರೆ ಇವರ ಪರ್ಸನ್? ಈ ಥರ ಏನಕ್ಕೆ ಹೇಳ್ತಾ ಇದ್ದಾರೆ? I love touching all over you ಅಂತ ಏನಕ್ಕೆ ಹೇಳ್ತಾ ಇದ್ದಾರೆ? Wow, two phones. ಇಲ್ಲಿ ನಾನೇ ಕಾಣಿಸ್ತಿರೋ ಪ್ರಕಾರ ಇಲ್ಲಿ ತುಂಬ ಜನಕ್ಕೆ ಇಲ್ಲಿ ಫಿಸಿಕಲ್ ಇಂಟಿಮೆಸಿ ಅನ್ನೋದಾಗಿದೆ. Like you know what physical intimacy, right? ತುಂಬ ಜನ ಇಲ್ಲಿ ಫಿಸಿಕಲ್ ಆಗಿರಾ. ಸೊ ಇಲ್ಲಿ ನಿಮ್ಮ ಪರ್ಸನ್ ಜೊತೆ ತುಂಬಾ ಮೂವ್ ಆಗಿಬಿಟ್ಟಿದ್ದೀರ ಇಲ್ಲಿ ಕೆಲವೊಬ್ರು. ಸೊ ಇವಾಗ ನಿಮ್ಮ ಪರ್ಸನ್ ಇವಾಗ ಮತ್ತೆ ಅದನ್ನು ಮಾಡೋದಕ್ಕೆ ಇಷ್ಟಪಡ್ತಿದ್ದಾರೆ, ಮತ್ತೆ ನಿಮ್ಮನ್ನು ಮುಟ್ಟೋದಕ್ಕೆ ಇಷ್ಟಪಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಆ ಒಂದು ಫಿಸಿಕಲ್ ಇಂಟಿಮೆಸಿನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ಮ ಪರ್ಸನ್. ಅದೊಂದು ಕಡಿಮೆ ನಿಮ್ಮ ಜೊತೆ ಅವ್ರಿಗೇನು, guys, I'm really sorry, but ಕಾರ್ಡ್ಸಲ್ಲಿರೋದು ಹೇಳ್ಬೇಕಾಗುತ್ತೆ. ಇಲ್ಲಿ ತುಂಬ ಏನು ಗೊತ್ತಾ, ನಿಮ್ಮ ಪರ್ಸನ್ ನಿಮ್ಮನ್ನು ಬಿಟ್ಬಿಟ್ಟು ಅದೊಂದು ಫಿಸಿಕಲ್ ಇಂಟಿಮೆಸಿಗೋಸ್ಕರನೇ ನಿಮ್ಮನ್ನು ಬಿಟ್ಬಿಟ್ಟು ಇನ್ನೊಬ್ಬರ ಕಡೆಗೆ ಹೊರಟೋದ್ರಲ್ಲ, ಇವಾಗ ಅದು ರಿಗ್ರೆಟ್ ಮಾಡಿಕೊಂಡು ಲೈಕ್ ಅದರಿಂದ ಲೈಕ್ ಎಲ್ಲೋ ಒಂದು ಕಡೆ ಅದು ನಿಮ್ಮ ಕಡಿಮೆ ಅನ್ನೋ ಫೀಲ್ ಬರುತ್ತೆ ಗೊತ್ತಾ? No, this is not the right one for me ಅಂತ ಅದೊಂದು ಎಮೋಷನ್ಸ್ ಕ್ರಿಯೇಟ್ ಆಗುತ್ತೆ ಗೊತ್ತಾ? ಒಂದು emotion bonding to have that physical intimacy with someone. So ಅದು ಎಲ್ಲೋ ಒಂದು ಕಡೆ ಇವ್ರಿಗದು ಅದು ಬರ್ತಾ ಇಲ್ಲ. ಇವ್ರಿಗದು ಫಿಸಿಕಲ್ ಇಂಟಿಮೆಸಿ ಆಗುವಾಗ ಒಂದು ಎಮೋಷನ್ಸ್ ಇವ್ರಿಗೆ ಕಾಣಿಸ್ತಾ ಇಲ್ಲ. ಸೊ ಅದನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿ, ಓಕೆನಾ, ಆ ಪರ್ಸನ್ ಜೊತೆ. I learn something new from you every day ಯಾಕಿದೆ ಈ ಥರ? ಆ ವ್ಯಕ್ತಿಯಿಂದ ಬರೀ ಕಳ್ಕೊಳ್ಳೋದೇ ಆಗಿದೆ. ಸೊ ನಿಮ್ಮಿಂದ ಪ್ರತಿಯೊಂದನ್ನು ಕಲಿತಾ ಇದ್ದಾರಂತೆ. ಲೈಕ್ ನೀವು ಯಾವ ಥರ ಇದ್ರಿ, ನೀವು ಹೇಗಿದ್ರಿ ಅನ್ನೋದು ಅದರಿಂದ ಕಲಿತಾ ಇದ್ದಾರೆ. ಬಟ್ ಇಲ್ಲಿ ಈ ವ್ಯಕ್ತಿ ಇದ್ದಾರಲ್ಲ, ಈ ಏನು ಪರ್ಸನ್ ಇದ್ದಾರಲ್ಲ, ಅವರ ಪಾರ್ಟ್ನರ್, ಥರ್ಡ್ ಪಾರ್ಟಿ, ಇಲ್ಲಿ ಅವರಿಂದ ಪ್ರತಿಯೊಂದು ಕಳ್ಕೊಳ್ತಾ ಇದ್ದಾರಂತೆ, ಆಯಿತಾ? ಸೊ ನಿಮ್ಮಿಂದ ಪಡ್ಕೊಂಡಿದ್ರು ತುಂಬ ವಿಷಯಗಳನ್ನ ಕಲ್ತಿದ್ದಾರೆ. ಲೈಕ್ ಈ ವ್ಯಕ್ತಿ ಈ ಥರ ಇರಲಿಲ್ಲ ನನ್ನ ಜೊತೆ, ಇವರ ಇದ್ದಿದ್ದು ಬೇರೆ ಥರ, ಈ ಸಿಚುವೇಶನ್ನ ಇವ್ರು ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು ಬೇರೆ ಥರ, ಬಟ್ ಈ ವ್ಯಕ್ತಿ ಹ್ಯಾಂಡಲ್ ಮಾಡ್ತಿರೋದು ಬೇರೆ ಥರ. ಸೊ ಈ ಥರ ಒಂದು ಡಿಫ್ರೆನ್ಸಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈ ಥರ ಎಲ್ಲೋ ಒಂದು ಕಡೆ ಒಂದಿಬ್ಬರು ಮಧ್ಯೆನೋ ಲೈಕ್ ಹೇಳ್ತಾರಲ್ಲ ಕಂಪ್ಯಾರಿಸನ್, ಸೊ ಕಂಪೇರ್ ಮಾಡ್ತಾ ಇದ್ದಾರೆ ನಿಮ್ಮಿಬ್ರು ಕೂಡ. ನೀವು ಯಾವ ಥರ ಇದ್ದೀರಾ, ಅವ್ರು ಯಾವ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ಇಬ್ಬರನ್ನು ಕಂಪೇರ್ ಮಾಡಿ ಈ ಮಾತನ್ನೇ ಹೇಳ್ತಿದ್ದಾರೆ. ನಿಮ್ಮಿಂದ ಪ್ರತಿಯೊಂದು ಪ್ರತಿದಿನ ಒಂದು ಹೊಸ್ದಾಗಿ ಮಾತು ಪ್ರ ಹೊಸ್ದಾಗಿ ಏನೋ ಒಂದು ಕಲಿತೀನಿ ಅಂತ. So you are the light in my life ಅಂತ ಯಾಕೆ ಹೇಳ್ತಾ ಇದ್ದಾರೆ ಇವರು? ಅವರ ಬೆಳಕು ಅಂತ ಯಾಕೆ ಹೇಳ್ತಾ ಇದ್ದಾರೆ? ಅವರ ಜೀವನದಲ್ಲಿ ಇವಾಗ ಆಲ್ರೆಡಿ ಡಾರ್ಕ್ನೆಸ್ ಸ್ಟಾರ್ಟ್ ಆಗಿದೆ. ಮೈ ಗಾಡ್, ಕಾರ್ಡ್ಸ್ಗಳು ಬರ್ತಾ ಇರೋದಕ್ಕೂ ಅವ್ರು ಹೇಳ್ತಾ ಇರೋದಕ್ಕೂ ತುಂಬ ಕ್ರೇಜ್ ಆಗಿದೆ ಮಾತ್ರ. ಸೊ ಇಲ್ಲಿ ಅವ್ರು ಎಲ್ಲೋ ಒಂದು ಕಡೆ ಅವರ ಒಂದು ಕಷ್ಟದ ಕಡೆ ಹೋಗ್ತಾ ಇದ್ದಾರಂತೆ. ಅವರ ಜೀವನದಲ್ಲಿ ಅವರಿಗೆ ಬೆಳಕು ಅನ್ನೋದು ಹುಡ್ಕೊಂಡು ಹೋಗ್ತಾ ಇದ್ದಾರಂತೆ. ಬಟ್ ಎಲ್ಲೋ ಒಂದು ಕಡೆ ನೀವು ಅವ್ರಿಗೆ ಬೆಳಕಾಗಿದ್ರಂತೆ, ಓಕೆನಾ? ಏನಾರು ಅವ್ರಿಗೆ ಪ್ರಾಬ್ಲಮ್ ಆದಾಗ, ಏನಾರು ಒಂದು ತೊಂದರೆ ಇದ್ದಾಗ ನೀವು ಅವ್ರಿಗೆ ಬೆಳಕಾಗಿದ್ರಂತೆ.
ಸೊ ಬಟ್ ಇವಾಗ ಅದು ಬರೀ ಕಷ್ಟದ ಕಡೆಗೇ, ಕಷ್ಟದ ಪ್ರಾಬ್ಲಮ್ಸ್ ಕಡೆಗೇ ಹೋಗ್ತಾ ಇದೆಯಂತೆ. ತುಂಬ ಹಾರ್ಡ್ಶಿಪ್ಸ್ನ ಫೇಸ್ ಮಾಡ್ತಿದ್ದಾರಂತೆ, ಅವ್ರಿಗೆ ಬೆಳಕು ಅನ್ನೋದು ಸಿಗ್ತಾ ಇಲ್ವಂತೆ. ಸೊ ನೋಡಿ, ಮತ್ತೇನಾದರೂ ವಾಪಸ್ ಹೋಗಿ ನಿಮ್ಮ ಪರ್ಸನ್ಗೆ ಏನಾದ್ರು ಚೆನ್ನಾಗಿ ಮಾಡಿಕೊಡ್ತೀರಾ ಅವರ ಜೀವನನ, ಏನು ಕತೆ ಅಂತ ಅದು ನಿಮಗೆ ಬಿಟ್ಟಿದ್ದು. Other than that it's up to you, ಓಕೆನಾ? ಸೊ ಇದಾಗಿತ್ತು ಅವರ ಮಾತು. Let's see what's your advice. ನಿಮ್ಮ ಅಡ್ವೈಸ್ ಏನು ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. ಎಸ್, ನನಗೆ ಈ ಥರ ಶಾರ್ಟ್ ಶಾರ್ಟ್ ರೀಡ್ಸೇ ಇಷ್ಟ ನನಗೆ. ಈ ಥರ ಲೆಂದಿಯಾಗಿ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ seriously. So what's your message or advice from the universe? ಏನು ಹೇಳೋಕೆ ಬಯಸ್ತಾ ಇದ್ದೀರಾ angels, universe, unicorns or whoever you are? So can please tell me ಏನು ಹೇಳೋದಕ್ಕೆ ಬಯಸ್ತಾ ಇದ್ದೀರಾ? Three cards please. Service. ಇವಾಗ ನಿಮಗೆ ಯಾರಿಗಾರು ಸ್ವಲ್ಪ ಹೆಲ್ಪ್ ಮಾಡಬೇಕು, ನಿಮ್ಮ ಮನಸಾರೆ ನೀವು ಹೆಲ್ಪ್ ಮಾಡಬೇಕು, ನಿಮ್ಮ ಮನಸ್ಸನ್ನ ಸ್ವಲ್ಪ ಓಪನ್ ಆಗಿ ಇಟ್ಕೊಬೇಕು, ಪ್ರತಿಯೊಂದನ್ನು ರಿಸೀವ್ ಮಾಡಬೇಕು ಅನ್ನೋ ಇದೆ. ಯಾರಿಗಾರು ಹೆಲ್ಪ್ ಮಾಡೋದ್ರಿಂದ ನಿಮ್ಗೆ ಅದೊಂದು ಸಮಾಧಾನ ಸಿಗುತ್ತೆ, ಇದರಿಂದ ನಿಮಗೂ ಕೂಡ ಖುಷಿ ಆಗುತ್ತೆ, ಇದರಿಂದ ನಿಮ್ಮ ಹಾರ್ಟ್ ಚಕ್ರ ಕೂಡ ಓಪನ್ ಆಗುತ್ತೆ ಅಂತ ಹೇಳ್ತಾರೆ. ಲಿಸ್ನಿಂಗ್. ಸೊ ಇಲ್ಲಿ ನಿಮಗೆ ಯೂನಿವರ್ಸ್ ಕಡೆಗೆ ಸ್ವಲ್ಪ ಕೇಳಿಸೋದು, ಕಿವಿ ಕೊಡೋಕೆ ಹೇಳ್ತಾ ಇದ್ದಾರೆ. ಇದರಿಂದ ನಿಮಗೆ ಏನೋ ಒಂದು ಆನ್ಸರ್ ಸಿಗುತ್ತಂತೆ, ನೀವು ಹುಡುಕ್ತಿರೋ ಪ್ರಶ್ನೆಗೆ ನಿಮಗೆ ಉತ್ತರ ಸಿಗುತ್ತಂತೆ. ಡಿಗ್ನಿಟಿ. ಇವಾಗ ನೀವು ನಿಮ್ಮ ಒಂದು ಏನು ತಲೆ ಎತ್ತಿ ನಡೆಯೋಕ್ಕೆ ಹೇಳ್ತಾ ಇದ್ದಾರೆ. ಯೂನಿವರ್ಸ್ ನಿಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯೂನಿಕಾರ್ನ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಯಾವುದಕ್ಕೂ ನೀವು ಹೆದರೋದು ಬೇಡ, ನೀವು ಹೋಗ್ತಿರೋ ದಾರಿ ಕರೆಕ್ಟಾಗಿದೆ ಅಂತ ನಿಮ್ಗೆ ಇಲ್ಲಿ ಮೆಸೇಜ್ ಸಿಕ್ಕಿದೆ. ಸೊ ಅದ್ರ ಪ್ರಕಾರ ಅದ್ರ ಮುಖಾಂತರನೇ ನಡ್ಕೊಂಡು ಹೋಗಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಓಕೆನಾ? So thank you so much for tuning in. I love you all, take care. ಮತ್ತೆ ಸಿಗ್ತೀನಿ, ನೋಡೋಣ ನೆಕ್ಸ್ಟ್ ಯಾವಾಗ ವೀಡಿಯೋ ಮಾಡೋಕ್ಕಾಗುತ್ತೆ ಅಂತ. Because of my personal commitments, because of personal readings and ಇನ್ನೊಂದು ಚಾನಲ್ ಇರೋದ್ರಿಂದ ನನಗೆ ನಿಮಗೆ ಜಾಸ್ತಿ ವೀಡಿಯೋಸ್ ತೊಗೊಂಬರೋಕೆ ಆಗ್ತಾಯಿಲ್ಲ. But I will try hard from now on, ಓಕೆನಾ? So yeah, that's it for today. Thank you so much. Take care, have a great day and please comment ಮಾಡೋದನ್ನ, ಶೇರ್ ಮಾಡೋದನ್ನ, ಲೈಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? Take care, love you, bye bye.